ಬಾಯಲ್ಲಿ ಹುಣ್ಣಾಗುತ್ತೆ, ನಾಲ್ಗೆಲ್ಲಿ ಹುಣ್ಣಾಗುತ್ತೆ. ಸೊ ಕೆಲವರು ಹೇಳ್ತಾರೆ, ಸರ್ ಇದು ಲೈಂಗಿಕವಾಗಿ ಬರುವಂಥ ಬಾಯಿ ಹುಣ್ಣು ಹೇಗಿರುತ್ತೆ ಸಮಸ್ಯೆಯಿಂದ, ನಾರ್ಮಲ್ ಬಾಯಿ ಹುಣ್ಣು ಹೇಗಿರುತ್ತೆ? ಲಕ್ಷಣ ಹೇಗಿರುತ್ತೆ ಅಂದರೆ ನೋವಿರುತ್ತೆ, ಮಾತಾಡೋಕ್ಕಾಗಲ್ಲ, ನೀರು ಕುಡಿಯೋಕ್ಕಾಗಲ್ಲ, ತಿನ್ನೋದಕ್ಕಾಗಲ್ಲ. ಸೊ ಈಗ ಬಾಯಿ ಹುಣ್ಣು ಬಂತು, ಮನೆ ಮದ್ದೇನು? ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಮಂಜುನಾಥ್ ಡಿ ನಾಯಕ್. ವೀಕ್ಷಕರೇ, ನಮ್ಮ ಚಾನಲ್ಗೆ ನೀವು ಭಾಳ ಒಳ್ಳೆ ಬೆಂಬಲ ಕೊಡ್ತಾ ಇದ್ದೀರಾ, ಭಾಳ ಸಂತೋಷ. ಈಗ ನಿಮ್ಮ ಬೆಂಬಲ ಇದ್ದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನಾವು ಕೊಡ್ಬೋದು. ಸೊ ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರೇ, ನಾನು ನಿಮಗೆ ಮುಖಪಾಕದ ಬಗ್ಗೆ ತಿಳಿಸ್ಕೊಡ್ತೀನಿ. ಮುಖಪಾಕ ಅಂದರೆ stomatitis, ಬಾಯಲ್ಲಿ ಹುಣ್ಣಾಗುತ್ತೆ, ನಾಲ್ಗೆಲ್ಲಿ ಹುಣ್ಣಾಗುತ್ತೆ. ಸೊ ಏನಾಗುತ್ತೆ ಅಂದರೆ, ಕೆಲವು ಬಾರಿ ಊಟ ಮಾಡುವಾಗ ನಾವು ಕಚ್ಕೊಳ್ಳೋದ್ರಿಂದ ಇದು ಒಳಭಾಗ ಏನಿದೆ ಬಾಯಿನಿ ಒಂದು ಹುಣ್ಣಾಗುತ್ತೆ. ಎರಡನೇದು, ಅತಿ ಹೆಚ್ಚಾಗಿ ಖಾರದ ಪದಾರ್ಥ ತಿನ್ನೋದ್ರಿಂದ ಬಾಯಿ ಹುಣ್ಣಾಗುತ್ತೆ. ಮೂರನೇದು, ವಿಟಮಿನ್ B12ನ ಕೊರತೆಯಿಂದ ಬಾಯಿ ಹುಣ್ಣಾಗುತ್ತೆ. ನಾಲ್ಕನೇದು ಬಂದ್ಬಿಟ್ಟು ಒಂದು ನಾರಿನಂಶ ಇಲ್ಲದೆ ಇರೋಂಥದ್ದು. ಆಮೇಲೆ ದೇಹದಲ್ಲಿ ಉಷ್ಣಾಂಶ ಹೆಚ್ಚಾದಾಗ ಈ ಬಾಯಲ್ಲಿ ಹುಣ್ಣು ಕಾಣಿಸ್ಕೊಳ್ಳುತ್ತೆ. ಸೊ ಕೆಲವರು ಹೇಳ್ತಾರೆ, ಸರ್ ಇದು ಲೈಂಗಿಕವಾಗಿ ಬರುವಂಥ ಬಾಯಿ ಹುಣ್ಣು ಹೇಗಿರುತ್ತೆ ಸಮಸ್ಯೆಯಿಂದ, ನಾರ್ಮಲ್ ಬಾಯಿ ಹುಣ್ಣು ಹೇಗಿರುತ್ತೆ? ಅದಕ್ಕೆ ಒಂದು ಸಿಂಪಲ್ ಉದಾಹರಣೆ ಕೊಡ್ತೀನಿ. ಸಹಜವಾಗಿ ಆಗುವಂಥ ಒಂದು ಬಾಯಿ ಹುಣ್ಣು ಹೇಗಿರುತ್ತೆ ಅಂದರೆ, ಬಿಳಿ ಬಣ್ಣದಾಗಿರುತ್ತೆ, ಅದರ ಸುತ್ತ ಒಂದು ಕೆಂಪು ಬಣ್ಣದ ರಿಂಗ್ ಇರುತ್ತೆ, ಅಥವಾ ಹಳದಿ ಬಣ್ಣದ ಗುಳ್ಳೆ ಇರುತ್ತೆ, ಅದರ ಸುತ್ತ ಕೆಂಪು ಕಲರ್ನ ಒಂದು ರಿಂಗ್ ಇರುತ್ತೆ. ಅದೇ ಒಂದು ಲೈಂಗಿಕ ಸಮಸ್ಯೆಯಿಂದ, ಈಗ ಹರ್ಪಿಸ್ ಇರ್ಬೋದು, ಬೇರೆ ಇದರಿಂದ ಏನಾಗುತ್ತೆ, ಅದು ತುಟಿ ಮೇಲೆ ಬರುತ್ತೆ ವೀಕ್ಷಕರೇ. ಬಾಯಿ ಒಳಗೆ ಸಾಮಾನ್ಯ ಬರಲ್ಲ, ತುಟಿ ಮೇಲೆ ಬರುತ್ತೆ. ಅದು ಗುಳ್ಳೆ ಥರ ಇರುತ್ತೆ, ಅದು ಒಡೆದೋಗುತ್ತೆ, ಅದು ನೀರು ಬರುತ್ತೆ, ಅದು ಇನ್ಫೆಕ್ಷಿಯಸ್, ಅದು ಒಬ್ಬರಿಂದ ಒಬ್ರಿಗೆ ಹರಡುತ್ತೆ. ಇದು ಡಿಫ್ರೆನ್ಸಿಯೇಷನ್. ನಿಮಗೆ ಬಾಯಿ ಹುಣ್ಣು ಕಾರಣ ತಿಳ್ಕೊಂಡ್ರೆ, ಇದ್ರ ಲಕ್ಷಣ ಹೇಗಿರುತ್ತೆ ಅಂದರೆ, ನೋವಿರುತ್ತೆ, ಮಾತಾಡೋಕ್ಕಾಗಲ್ಲ, ನೀರು ಕುಡಿಯೋಕ್ಕಾಗಲ್ಲ, ತಿನ್ನೋದಕ್ಕಾಗಲ್ಲ, ಒಂದು ರೀತಿಯ ನೋವು ಉಂಟಾಗ್ತಾ ಇರುತ್ತೆ. ಆಮೇಲೆ ಉರಿ ಉರಿ ಇರುತ್ತೆ. ಸೊ ಕೆಲವೊಂದು ನಾಲ್ಗೆ ಪೂರ್ತಿ ಆಗ್ಬಿಟ್ಟಿರುತ್ತೆ, ಸೊ ಕೆಲವು ರಿಪೀಟೆಡಾಗಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ವಿಟಮಿನ್ B12ನ ಟೆಸ್ಟ್ ಮಾಡಿಸ್ಕೊಳ್ಳಿ ಫಸ್ಟು. ಎರಡನೇದು, ವಿಟಮಿನ್ B12 ಏನಾದರೂ ಕಡಿಮೆ ಇದ್ದಲ್ಲಿ ಅದಕ್ಕೆ ಚಿಕಿತ್ಸೆ ತಗೊಳ್ಳಿ. ಎರಡನೇದು ಬಂದ್ಬಿಟ್ಟು ಜೀರ್ಣಕ್ರಿಯೆ ಸರಿ ಇಲ್ಲ ಅಂದರೆ, ನಿಮ್ಮ ಮೋಷನ್ ಕರೆಕ್ಟಾಗಿಲ್ಲ ಅಂದರೆ ಫಸ್ಟು ಮಲಬದ್ಧತೆ ನಿವಾರಣೆ ಮಾಡ್ಕೊಳ್ಳಿ. ಮೂರನೇದು, ನೀರಿನಂಶ ಜಾಸ್ತಿ ಕುಡಿಬೇಕು. ಸೊ ನಾಲ್ಕನೇದು ಬಂದ್ಬಿಟ್ಟು ಬಸಳೆ ಸೊಪ್ಪು, ಪಾಲಕ್ ಸೊಪ್ಪನ್ನು ತಮ್ಮ ಆಹಾರದಲ್ಲಿ ಅತಿ ಹೆಚ್ಚಾಗಿ ಬಳಸಿ, ಮಜ್ಜಿಗೆಯನ್ನು ಉಪಯೋಗಿಸಿ, ಆಮೇಲೆ ಎಳೆನೀರನ್ನು ದಿನನಿತ್ಯ ಕುಡಿತಾ ಬರಬೇಕು. ಆಮೇಲೆ ಭಾಳ ಪ್ರಮುಖವಾಗಿ ಸೌತೆಕಾಯಿ ಇರ್ಬೋದು, ಮೂಲಂಗಿ ಇರ್ಬೋದು, ಈ ತಂಪಾದ ಪದಾರ್ಥಗಳನ್ನ ಜಾಸ್ತಿ ತಗೊಳ್ಳೋದ್ರಿಂದ ಈ ಬಾಯಿ ಹುಣ್ಣು ಬರೋದಿಲ್ಲ. ಖಾರ ಐಟಮ್ ತಿನ್ನಬಾರ್ದು, ಬಿಸಿ ಬಿಸಿ ಊಟ, ಬಿಸಿ ಬಿಸಿ ಸಾರು ತೊಗೊಳಕ್ಕೆ ಹೋಗ್ಬಾರ್ದು. ಮೂರನೇದು, ಚಿಕನ್, ಫಿಶ್ ಇರ್ಬೋದು, ಅತಿ ಹೆಚ್ಚು ಹೀಟ್ ಮಾಡೋಂಥ ಪದಾರ್ಥಗಳು, ಹುರುಳಿಕಾಳು ಇರ್ಬೋದು, ಇದರ ಜೊತೆಯಲ್ಲಿ ಬಾಳೆದಿಂಡು ಇರ್ಬೋದು, ಪಪ್ಪಾಯ ಇರ್ಬೋದು, ಪೈನಾಪಲ್ ಇರ್ಬೋದು, ಈ ಥರ ಹೀಟ್ ಆಗೋಂಥ ಪದಾರ್ಥಗಳನ್ನ ತಾವು ಅವಾಯ್ಡ್ ಮಾಡಿದ್ರೆ ಅಥವಾ ನೀವು ತಾತ್ಕಾಲಿಕವಾಗಿ ಇದನ್ನು ತಾವು ಸ್ಟಾಪ್ ಮಾಡಿದ್ರೆ ಬಾಯಿ ಹುಣ್ಣು ಬರೋದಿಲ್ಲ. ಸೊ ಈಗ ಬಾಯಿ ಹುಣ್ಣು ಬಂತು, ಮನೆ ಮದ್ದೇನು? ಬಾಹ್ಯ ಚಿಕಿತ್ಸೆ.
ಏನು ಮಾಡ್ತೀರಾ? ಕೊಬ್ಬರಿ ಎಣ್ಣೆನ ಹಚ್ಕೋಬೋದು, ತುಪ್ಪ ಸುಲಭವಾಗಿ ತುಪ್ಪವನ್ನು ಹಚ್ಕೋಬೋದು. ಅಥವಾ ಆಯುರ್ವೇದಿಕ್ ಯಾವ್ದಾದ್ರು ಒಂದು ಔಷಧಿ ಹೇಳಿ ಅಂದರೆ ಟಂಕಣ ಭಸ್ಮ ಅಂತ ಸಿಗುತ್ತೆ ವೀಕ್ಷಕರು ನೋಡಿ. ಟಂಕಣ ಭಸ್ಮ ಅದನ್ನು ತೊಗೊಂಬನ್ನಿ, ಒಂದು ಸ್ವಲ್ಪ ಜೇನುತುಪ್ಪದಲ್ಲಿ ಕಲಸಿ ಹಚ್ಕೊಂಡು ಒಂದು 10 ನಿಮಿಷ ಬಿಟ್ಟು ಬಾಯಿನ ಮುಕ್ಕಳಿಸಿ ಉಗಿಬೇಕು. ನಾಲ್ಕನೇದು ಬಂದ್ಬಿಟ್ಟು ಕವಲಗ್ರಹ ಅಥವಾ ಗಂಡೂಷ, ಅಂದರೆ ಗಾರ್ಗ್ಲಿಂಗ್. ಗಾರ್ಗ್ಲಿಂಗ್ ಯಾವ್ದ್ರಲ್ಲಿ ಮಾಡ್ತೀರಾ? ಬಿಸಿನೀರಲ್ಲಿ ಉಪ್ಪು ಹಾಕಿ ಗಾರ್ಗಲ್ ಮಾಡ್ಬೋದು, ವಾಸಿಯಾಗುತ್ತೆ. ಅಥವಾ ಕೊಬ್ಬರಿ ಎಣ್ಣೆಯಲ್ಲೇ ನೀವು ಗಾರ್ಲಿಂಗ್ ದಿನನಿತ್ಯ ಗಾರ್ಲಿಂಗ್ ಮಾಡ್ತಾ ಬಂದರೆ ಈ ಒಂದು ಬಾಯಿ ಹುಣ್ಣು ಸಮಸ್ಯೆ ಬರೋದಿಲ್ಲ. ಅಥವಾ ಹರಳೆಣ್ಣೆ ಉಪಯೋಗಿಸ್ಬೋದು, ಕೊಬ್ಬರಿ ಎಣ್ಣೆ ಉಪಯೋಗಿಸ್ಬೋದು. ಅಥವಾ ಆಯುರ್ವೇದಿಕ್ ಯಾವ್ದಾದ್ರು ಹೇಳ್ತೀರಾ ಅಂದರೆ ಆಯುರ್ವೇದಿಕ್ಕಲ್ಲಿ ಭಾಳ ಪ್ರಮುಖವಾಗಿ ನಾವೇನು ಹೇಳಿದ್ರೆ ಟಂಕಣ ಭಸ್ಮ ಒಂದು ಸ್ವಲ್ಪ ಒಂದು ಚಿಟಿಕೆ ಬಿಸಿನೀರಲ್ಲಿ ಹಾಕಿ ಮುಕ್ಕಳಿಸ್ಬಿಟ್ಟು ಉಗಿಬೋದು. ಸೊ ಇದರಿಂದ ಕೂಡ ಬಾಯಿ ಹುಣ್ಣಿನ ಸಮಸ್ಯೆ ಬರೋದಿಲ್ಲ, ಇದ್ದಲ್ಲಿ ಗುಣ ಆಗುತ್ತೆ. ಇದಲ್ಲದೆ ಆಭ್ಯಂತರವಾಗಿ ಏನು ತಗೋ, ಇದು ಬಾಹ್ಯವಾಗಿ ಏನು ಮಾಡ್ಬೋದು ಅಂತ. ಇಂಟರ್ನಲ್ಲಿ ಏನು, ಈಗ ಚೇಪೆಕಾಯಿ ಗಿಡ ಇರುತ್ತೆ, ಅದ್ರ ಚಿಗುರೆಲೆಗಳನ್ನ ಅಗೆದು ತಿನ್ನಬೇಕು, ಜೀರಿಗೆನ ತಿನ್ನಬೇಕು, ಒಣ ಕೊಬ್ಬರಿಯನ್ನು ತಿನ್ನಬೇಕು. ಅತಿ ಮಧುರನ ಒಂದು ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ತೊಗೊಳೋದ್ರಿಂದ ಬಾಯಿ ಹುಣ್ಣೋಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಸೊಗದೆ ಬೇರಿನ ಶರ್ಬತ್ತು, ಲಾವಂಚ ಬೇರು. ಲಾವಂಚ ಏನಿದೆ ತಾವು ಗ್ರಂಥಿ ಅಂಗಡಿಯಿಂದ ತೊಗೊಬನ್ನಿ, ಒಂದು ಚಮಚ ಅಥವಾ ಒಂದು 5 ಗ್ರಾಮ್ನ ನೀರಲ್ಲಿ ನೆನೆಸಿಟ್ಬಿಟ್ಟು ಆ ನೀರನ್ನ ಕುಡಿಬೋದು. ಇದಲ್ಲದೆ ಗುಲ್ಕಂದನ್ನು ತಿನ್ಬೋದು. ಇದರಿಂದ ಬಾಯಿ ಹುಣ್ಣಿನ ಸಮಸ್ಯೆ ನೀವು ನಿವಾರಣೆ ಮಾಡ್ಕೋಬೋದು. ಇದಿಷ್ಟು ಬಾಯಿ ಹುಣ್ಣಿನ ಬಗ್ಗೆ ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.